Hi all, welcome back to Sona Chandu YouTube channel. I hope ಎಲ್ಲ ಚೆನ್ನಾಗಿದ್ದೀರಿ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಗನ ಜೊತೆ ಇಡೀ ದಿನ ನಾನು ಯಾವ ರೀತಿ ಕಳೀತೀನಿ, ನನ್ನ ಮಗ ನನಗೆ ಎಷ್ಟು ಕ್ವಾಟ್ಲೆ ಕೊಡ್ತಾನೆ, ಎಷ್ಟು ಕೆಲಸ ಮಾಡಿಕೊಡ್ತಾನೆ, ಹಾಗೆ ನನಗೆ ಎಷ್ಟು ಹೆಲ್ಪ್ ಮಾಡಿಕೊಡ್ತಾನೆ ಅಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಒಂದು ಪ್ಲೀಸ್ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ನನ್ನ ಮಗ ನಾನು ಈರುಳ್ಳಿ ಕಟ್ ಮಾಡ್ತಾಯಿದ್ದೆ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಅವನ ಜೊತೆನೇ ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈರುಳ್ಳಿ ಕಟ್ ಮಾಡ್ತಾಯಿದ್ದೆ. ಈರುಳ್ಳಿ ಕಟ್ ಮಾಡ್ತಾ ಕಟ್ ಮಾಡ್ತಾ ಅವನಿಗೆ ಅಮ್ಮ ನಂಗೆ ಕಣ್ಣೂರಿ ಕಣ್ಣೂರಿ ಅಂತ ಹೇಳ್ತಾ ಇದ್ದ. ಪಾಪ ಕಣ್ಣೂರಿ ಅಂತ ಅವನ್ನ ಸ್ವಲ್ಪ ಸಮಾಧಾನ ಮಾಡಿಕೊಂಡು ಈರುಳ್ಳಿ ಹೆಚ್ಚುತ್ತಾ ಇದ್ದೆ. ಫಸ್ಟ್ ಅಮ್ಮ ನಾನೇ ಕೊಡಿ ಹೆಚ್ಚುತ್ತೀನಿ ಈರುಳ್ಳಿನ ಅಂತ ಅಂದ. ಬಟ್ ಎರಡು ಈರುಳ್ಳಿನ ಪೀಸ್ ಮಾಡಿದ ತಕ್ಷಣ ಅವನಿಗೆ ಕಣ್ಣೂರಿ ಸ್ಟಾರ್ಟ್ ಆಗೋಯ್ತು.
ಊಟ ಆಯ್ತಾ?
ಟಾಟಾ.
ಸಂಡೇ,
ಒಂದೇ ಒಂದೇ ಇಷ್ಟೇ ಇದಾಪು ಕುಡು
ಟ್ಯೂಸ್ಡೇ, ವೆಡ್ನೆಸ್ಡೇ ಬೇಡ.
ಏನಿಲ್ಲ.
ಈ ಟೋಪಿ ಹಾಕ,
ಕುಡು
ಟೋಪಿ ಟೋಪಿ,
ಅಪ್ಪಿತಪ್ಪನ ನೋಡಿ ಅಮ್ಮಡಿ ರೆಡಿ
ಇಲ್ಲ.
ಮಿಯೋ ಮಿಯೋ,
ಅಮ್ಮ ಕಾಯಾದೆ
ಏನ್ ಎಲ್ಲರ ಮುಂದೆಲ್ಲ ಮಾಡ್ತಾ ಇದ್ದಾನ?
ಡಿಶುಮ್ ಮಾಡಮ್ಮ,
ಜಿಸು
ಡಿಶುಮ್
ಎಲ್ಲರ ಮುಂದೆ.
ಡಿಶುಮ್ ಡಿಶುಮ್.
ನಾನು ಅದಕ್ಕೆ
Stop stop
stop ಸ್ಟಾಪ್
ಏನೇ ಪಾಪ ನಿಮ್ಗೆ ಎಲ್ಲ ಟೈಮ್ ಅವ್ರು ಒಸಿ
stop stop.
ಸ್ಟಾಪ್.
ಸೌಂಡ್ ಮಾಡ್ತಾರ.
ಎಂಥದೇ ಅದು? ಹೇಳ್ಕೊಟ್ಟಿದ್ದು ಹೇಳ್ತಾನೆ ಈಗ ಮನುಷ್ಯ. ಸಂಡೇ ಇಲ್ಲಿ ತೊಡೆ ಮೇಲೆ ಕುತ್ಕೋ.
ಈಗ ನೀನು ಡೈಲಿ ಸೌಂಡ್ ಬ ಬೈತಾ ಇದ್ದಾನ, ಬೈಯಕ್ ಹೋಗಲ್ಲ ಬಿಡು.
ಅಂಗನವಾಡಿಗೆ ಹೋದಿಯ ಈಗ? ಅಂಗನವಾಡಿಗೆ ಹೋದಿಯ ಈಗ? ಹಾಂ.
ಹಾಕಿಲ್ಲ.
ನಾನು ಯಾವಾಗಲೂ ಬೈಯೋದು.
Sunday, Monday, Tuesday,
Monday, Tuesday,
ನಿನ್ ಥರ ಅಂತೂ ಬೈಯಕ್ ಹೋಗಲ್ಲ ಬಿಡು.
Wednesday, Thursday, Friday,
Wednesday, Thursday, Friday,
ನಿನ್ನಂಗಂತೂ ಬೈಕಿಲ್ಲ ನಾನು.
Saturday.
Saturday,
ಮನುಷ್ಯ ಹೇಳಪ್ಪ ಈಗ ನೀನು.
ಇನ್ನು Saturday, Saturday,
ಹಾಂ.
ನಾ ನೀ ಸು
Monday, Tuesday, Wednesday, Thursday, August,
Tuesday, Wednesday, Thursday, Friday, August. ಹಾಲು ಜನವರಿ ಫೆಬ್ರವರಿ ಹೊಂಟೋದಾ?
August, January, February, March, April, May, June, July, August,
January, February, March, April, May, June, July, August, September,
September, October,
October, November,
ಇನ್ನೇನಿಲ್ಲ ಸರಿ.
November,
December.
December.
ಇನ್ನೇನು ಹೇಳಕ್ ಬರ್ತದೆ ಮನಸ್ಸು ನಿಮಗೆ? ಊಟ ಮಾಡ್ಬೇಕಾದ್ರೆ ಏನು ಹೇಳ್ಕೊಡ್ತಾರಮ್ಮ? ಊಟ ಮಾಡ್ಬೇಕಾದ್ರೆ ಏನು ಹೇಳ್ಕೊಡ್ತಾರೆ?
ಏನು
ಅಮ್ಮ ಬಾತು
ಬಾತ್ ಹೇಳ್ಕೊಟ್ಟರು.
ಕೇಳಿಸ್ತಾರ?
ಬಾತಿಲ್ಲ ಬಾ
ಸಹನಾ ಭವತು,
ಅಮ್ಮನ ಸಾಬನವತ್ತು
ಮನೆ ಕತ್ತವನು.
ಸಹನಾ ಗುಣತು,
ಅಗನವತ್ತು
ಸಹನಾ ವಿವನು. ಏನು ಮಾಡ್ತೀಯಮ್ಮ ಈಗ ನೀನು?
ಮಾಡ್ತೀವಿ
ಏನು ಮಾಡಿ ಏನು ಮಾಡ್ತೀವಿ?
ಮಾಡಿ
ಉಪ್ಪಿಟ್ಟು ಮಾಡೋದಾ?
ಅಂತ
ಉಪ್ಪಿಟ್ಟು ಉಪ್ಪಿಟ್ಟು
ಪಿಟ್ಟು ಪಿಟ್ಟು ಬೇಕಾ?
ಹಿಂಗೆ ನನಗಟ್ಟು ಬಿಟ್ಟು
ಉಪ್ಪಿಟ್ಟು ಉಪ್ಪಿಟ್ಟು ಸೂಪರ್ ಉಪ್ಪಿಟ್ಟು.
ಬಿಟ್ಟು
ಹ್ಞೂ ಸಿಂಪಲ್ ಉಪ್ಪಿಟ್ಟು. ಎಣ್ಣೆ ಹಾಕದ? ಎಣ್ಣೆ. ನೆಕ್ಸ್ಟ್ ಏನು ಹಾಕದ? ಏನು ಹಾಕದ ನೆಕ್ಸ್ಟು ಮನೀಷ?
ಅದು
ಅದು ಅಂದರೆ
ಇದು
ಸ್ಲೋ ಮಾಡೋದ?
ಮಾಡೋದ.
ನೆಕ್ಸ್ಟ್ ಏನು ಹಾಕೋದು?
ತೆಂಗ್
ನೆಕ್ಸ್ಟ್ ಏನು ಹಾಕೋದವ?
ಏನಕ್ಕಡು
ಏನು ಹಾಕೋದು?
ಇದು.
ನೆಕ್ಸ್ಟು ಸಾಸಿವೆ ಹಾಕೋದು. ಏನಪ್ಪ ಇದು? ಏನಿದು?
ನಾನು ಹಾಕ್ತೀನಿ.
ಸಾಸಿವೆ.
ನಾನು ಹಾಕ್ತೀನಿ.
ಒಂಚೂರು ಹಾಕ್ಬೇಕು, ಎರಡೇ ಎರಡು, ಇನ್ನ ಕಮ್ಮಿ. ಹ್ಞೂ ನೆಕ್ಸ್ಟ್ ಏನು ಹಾಕೋದು?
ಇದು.
ನೆಕ್ಸ್ಟು ಈರುಳ್ಳಿ ಹಾಕೋದು. ಏನಪ್ಪ ಇದು? ಈರುಳ್ಳಿ. ನೆಕ್ಸ್ಟು ಎರಡು ಮೆಣಸಿನ್ಕಾಯಿ. ನೆಕ್ಸ್ಟು ಏನು ಬೇಕು? ಫ್ರೈ ಮಾಡೋದು, ನೀಟಾಗಿ ಚೆನ್ನಾಗಿ ಫ್ರೈ ಮಾಡೋದು. ಏನು ಮಾಡ್ತಾ ಇದ್ದೀವಿ ನಾವು ಮನೀಷು? ಏನು ಮಾಡ್ತಾ ಇದ್ದೀವಿ ಹೇಳ್ಬಿಟ್ಟು?
ಏನ್ ಮಾಡೋದು?
ಏನು ಮಾಡೋದು?
ಅಮ್ಮ ನೀರು ಹಾಕ್ತೀನಿ.
ಏನು ಹಾಕೋದು?
ಅಮ್ಮ ನೀರು ಹಾಕ್ತೀನಿ.
ಉಪ್ಪಿಟ್ಟು. ಉಪ್ಪಿಟ್ಟು ಮಾಡೋದು.
ಅಮ್ಮ ನೀರು ಹಾಕ್ತೀನಿ.
ಇದೆಲ್ಲ ಬೇಯಬೇಕು, ಬೆಂದೈತೆ ಹಾಕೋದು. ಇದು ಈರುಳ್ಳಿ ಎಲ್ಲ ನೀಟಾಗಿ ಬೇಯಬೇಕು. ಯಾವ ಫ್ರೈ ಆಗಬೇಕು? ಡೀಪ್ ಫ್ರೈ ಆಗಬೇಕು.
ಬೇಕು.
ನೆಕ್ಸ್ಟ್ ಏನು ಹಾಕೋದು?
ಸಾಕು.
ಕೋಸ್ ಹಾಕೋದು.
ಕೊಡು.
ಕೋಸ್ ಹಾಕೋದು.
ಕೊಡು.
ಕೋಸ್ ಹಾಕೋದು. ಎಂಥ ಕೋಸಿದು?
ಬೆಂಡೆಕಾಯಿ.
ಗೆಡ್ಡೆ ಕೋಸು,
ಬೆಂಡೆಕಾಯಿ.
ಎಲೆ ಕೋಸು. ಏನೇನು ಹಾಕಿದೀವಪ್ಪ ನೋಡ್ಬಿಟ್ಟು ಹೇಳಪ್ಪ ನೀನು.
ಅದು.
ಹ್ಞೂ, ಏನೇನು ಹಾಕಿದ್ದೀವಿ?
ಇದು.
ಅದೇನದು?
ಇದು.
ಎಣ್ಣೆ. ಮನೀಷ್ಗೆ ಅಡುಗೆ ಮಾಡಕ್ಕೆ ಬರ್ತದೆ? ಸುಡ್ತದೆ ಬೇಡಮ್ಮ.
ಕೊಡಾಯಿತು ಕೊಡಾಯಿತು.
ಏನಾಯಿತು?
ಅಮ್ಮ ಅನ್ನ ಬರ್ತಾನೆ.
ಎಣ್ಣೆ ಆಲೆ ಬಿಟ್ಟಿಲ್ವಾ? ಮತ್ತೆ ಬಿಡ್ತೀಯಾ?
ಅಮ್ಮ ಅವ ನಾನು ಹಾಕ್ತೀನಿ ಅದೇನ.
ಹ್ಞೂ, ಸಾಕಲ್ವಾ?
ಅಮ್ಮ ಕಲ್ಲ ಹಾಕ್ತೀನಿ.
ಈಗ ಈಗ ನೀ ಉಪ್ಪಿನ ಪುಡಿ ಹಾಕದ?
ಹ್ಞೂ
ನಾನು ಹಾಕ್ತೀನಿ, ನೀನು ನೋಡಬೇಕು. ಕೈ ಹಾಕ್ಬಾರ್ದು, ಉಪ್ಪು ತಲೆ ಕೂದಲು ನರೆ ಬರ್ತದೆ. ಇರು, ಹಾಕೊಡ್ತೀನಿ.
ಇಟ್ಕೊಂಡು
ಅದೊಂದಕ್ಕೆ ಹ್ಞೂ ಹಾಕೀಗ. ಏನು ರುಚಿಗೆ ತಕ್ಕಷ್ಟು ಉಪ್ಪು ಹೇಳು ಮತ್ತೆ.
ಉಪ್ಪು ರುಚಿಗೆ ತಕ್ಕಷ್ಟು
ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು.
ಹ್ಞೂ ಹಾಕೋಣ. ಈ ಕೈಲಿ, ಬಲ್ದ ಕೈಲಿ, ಬಲ್ದ ಕೈ.
ಅದಕ್ಕೆ ಕೈ
ಹ್ಞೂ ಹಾಕಾಯ್ತು.
ನನಗೆ ಅದು ಮಾಡಕ್ಕೆ ಬರ್ತದೆ.
ಈಗ ನೀರು ಹಾಕದ. ಈಗ ನೀರು. ಉಪ್ಪಿಟ್ಟು ಯಾರ್ಯಾರಿಗೆ ಮಾಡ್ತಾ ಇರೋದು ಮನುಷ್ಯ?
ನಮಗೆ
ನಿನಗೆ, ಚಿಕ್ಕಿಗೆ, ಮತ್ತೆ ಇದೇನಿದು ಮನೆ?
ಇದು
ಕೊತ್ತಂಬರಿ ಸೊಪ್ಪು.
ಅಮ್ಮ ಹಾಕು.
ಹಾಕೈತಿಲ್ಲ, ಗ್ಯಾಸ್ ಆನ್ ಆಗೈತಿಲ್ಲ. ಈಗ ಅಂಗನವಾಡಿಗೆ ಹೋಯ್ತಾರೆ ಅಲ್ವಾ ಮನುಷ್ಯ?
ನಾನು ಅಡುಗೆ ಮಾಡ್ತೀನಿ.
ಅಡುಗೆ ಮಾಡೋದಲ್ಲ, ಅಂಗನವಾಡಿಗೆ ಹೋಯ್ತೀಯ ಹೋಗಲ್ವ?
ಒಯ್ತೀನಿ ಒಯ್ಕಿಲ್ಲ.
ನಿಜ? ಏ ಹೋಯ್ತೀನಿ ಅನ್ಬೇಕು.
ಅಮ್ಮ ಅಡುಗೆ ಮಾಡ್ತೀನಿ.
ಅಡುಗೆ ನಾನು ಮಾಡ್ತೀನಿ ಮೊದಲು. ಅದು ಬಿಸಿ ಬಿಸಿ ಸುಟ್ಟ ಸುಡಪ್ಪ ಸುಡಪ್ಪ ಸುಡು ಸುಡು ಸುಪ್ಪ ಸುಡು ಸುಡು ಸುಡಪ್ಪ ಸುಡು ಸುಡು ಸುಡು.
ಬೇಕಾಡು
ಹ್ಞೂ ಬಲ್ದ ಕೈಲಿ.
ಅದಕ್ಕೆ
ಹ್ಞೂ ಚಿಕ್ಕಿ ನಾಷ್ಟ ಮಾಡ್ಬಾನು. ಕರಿ ಚಿಕ್ಕಿಯ, ನಾಷ್ಟ ಮಾಡ್ಬಾ.
ಚಿಕ್ಕ ಬಾ ನಾಶ ಬಾರ್ಬಾ
ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಬಾ.
ಬಿಸಿ ಬಿಸಿ ಅಡುಗೆ ಮಾಡ್ಬಾ.
ಮೋಹಿತ್ ಏನು ಮಾಡ್ತಾವನೆ?
ನೈವೇದ್ಯ ಏನು ಮಾಡ್ತಾರ?
ಬಾ, ನಾಷ್ಟ ಮಾಡು.
ನಾಶ ಮಾಡು.
ಚಿಕ್ಕಿನ ಚಿಕ್ಕಿ ನಾಷ್ಟ ಮಾಡಿ ಬನ್ನಿ ಏನು ಮನೆ? ಚಿಕ್ಕಿ ನಾಷ್ಟ ಮಾಡಿ ಬನ್ನಿ ಏನು?
ಚಿಕ್ಕಿ ನಾಶ ಮಾಡ್ಬಾ. ಮತ್ತೆ ನಾನೇ
ನೀನೇ ಅಡುಗೆ ಮಾಡ್ತಾ ಇದೀಯೋ? ರುಚಿ ಸರಿಯಾಗೈತೆ ನೋಡಪ್ಪ.
ಸರಿಗತ್ತೆ.
ಸರಿಯಾಗಿದ್ದದ ನೋಡೇ ಇಲ್ಲ. ಮತ್ತೆ ಕೈಗೆ ಹಾಕೊಂಡು ನೋಡಬೇಕು ಹೆಂಗೆ ಗೊತ್ತಾ?
ಖುಷಿ
ಹಾಂ, ಕೈಗಿಡಿ, ಆ ಮಾಡು. ಸರಿಯಾಗಿದ್ದದ?
ಅಡುಗೆ ಮಾಡ್ತೀನಿ ಕೊಡು.
ನಾನು ನೋಡ್ತೀನಿ ಈಗ ನಾನು ರುಚಿಯ.
ಹ್ಞೂ ಸರಿಯಾಗದೆ.
ಅಮ್ಮ ನಾನು ಅಮ್ಮ ಅಮ್ಮ ಒಂಚೂರ
ಇರು. ಯಾವ ಉಪ್ಪಿಟ್ಟಪ್ಪ ಇದು? ಕೋಸು ಉಪ್ಪಿಟ್ಟು.
ಖುಷಿ ಬಿಟ್ಟು
ಕೋಸು ಉಪ್ಪಿಟ್ಟು ಸಿಂಪಲ್ ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗ ಮಾಡೋದು ಯಾವುದಪ್ಪ ಇದು? ಉಪ್ಪಿಟ್ಟು.
ಉಪ್ಪಿಟ್ಟು.
ಉಪ್ಪಿಟ್ಟು ಉಪ್ಪಿಟ್ಟಿಗೆ ಏನು ಹಾಕೋದು? ರವೆ ಹಾಕೋದು. ಬನ್ಸಿ ರವೆ ಹಾಕೋದಿಲ್ಲಪ್ಪ, ರವೆ ಹಾಕ್ಬಿಡ್ತಿರ್ಕದ.
ಅವ
ನಾನು ನೀನಿಬ್ರು ಸುಡ್ತದೆ ಅದು.
ಅಮ್ಮ ಮಾಡು ಆ ಕಡೆ.
ಹ್ಞೂ
ಲಾಯ್.
ಮನುಷ್ಯಗೆ ಎಣ್ಣೆ ಹಚ್ಚಿಸ್ಕೊತವನೇ ನತ್ತಿಗೆ. ಮಸಾಜ್ ಮನೀಸ್, ಆಯಿಲ್ ಮಸಾಜ್. ಹರಳೆಣ್ಣೆ ಅಲ್ವಪ್ಪ ಮನೆ? ನಿಂಗೆ ಕಣ್ಣು ಕಟ್ಕೊತದೆ. ಸುಸರದಿಂದ ಯಾವಾಗ ಬಂದವ?
ಹ್ಞೂ ಹೋಗ.
ಯಾವಾಗ ಬಂದೆ? ಇವಾಗ ಇವಾಗ ಏನು ಮಾಡಕ್ಕೆ ಬಂದೆ? ಮಿಸ್ಸು ಬಿಟ್ಬಿಟ್ರು ಬೇಗ ಇವತ್ತು, ಬೇಗ ಬೇಗ ಬಿಟ್ಟು ಡೈಲಿ ಸುಸರ್ಕೊಯ್ತಿ.
ಹ್ಞೂ
ಹಾಂ, ಮತ್ತೆ ಯಾಕಪ್ಪ ಹೇಳೋದು? ಬಾಯ್ಲಿ ಮಸಾಜ್ ಮಾಡ್ಕೊಡ್ತೀನಿ.
ಅಮ್ಮ ನೋಡಿ.
ಕೈ ಎಣ್ಣೆ ಬೇಕು ಮನುಷ್ಯಗೆ, ಕೊಬ್ಬರಿ ಎಣ್ಣೆ ಬೇಕು? ಮನುಷ್ಯ ಕೈ ಎಣ್ಣೆ ಬೇಕವ, ಕೊಬ್ಬರಿ ಎಣ್ಣೆ ಬೇಕವ?
ಕೆಬ್ಬೆಣ್ಣೆ.
ಹ್ಞೂ ತಲೆ ಕಣ್ಣೆಲ್ಲ ಕಟ್ಕತ್ತದಲ್ವ ಮನುಷ್ಯಗೆ. ಹಿಂದೆ ಕುತ್ಕಮ್ಮ.
ಸಾಕು.
ಹ್ಞೂ ಪುನರ್ವಿಗೆ ಹಾಕದ ಬಾ, ಪುನರ್ವಿಗೆ ಹಾಕು ನೀನು ತಗೊಂಡು.
ಅಮ್ಮ ಜುಟ್ಟು.
ಜುಟ್ಟಾಕನು ರಿಬ್ಬನ ಜುಟ್ಟೆ.
ಸುಟ್ಟು ಜುಟ್ಟು ಬೆನು.
ಹ್ಞೂ ಹ್ಞೂ ತೋರಿಸು ಈಗ ಜುಟ್ಟು.
ಅಮ್ಮ ನಾಡು ಒಂದು.
ಜುಟ್ಟು ಜುಟ್ಟು ಮನಸ್ಗೆ ಕೋಳಿ ಜುಟ್ಟು. ಯಾವ ಜುಟ್ಟವ?
ಕೋಳಿ ಜುಟ್ಟು.
ಜುಟ್ಟು ಜುಟ್ಟು ಕೋಳಿ ಜುಟ್ಟು.
ಕೋಳಿ ಜುಟ್ಟು, ಕೋಳಿ ಜುಟ್ಟು.
ಎಷ್ಟು ಉದ್ದಾದೆ ಮನಸ್ತು ಕೋಳಿ ಜುಟ್ಟು. ಪುನರ್ವಿಗೆ ಪುನರ್ವಿಗೆ ಎಣ್ಣೆ ಹಚ್ಚಮ್ಮ ನೀನು. ಎಣ್ಣೆ ಹಚ್ಚು ಪುನರ್ವಿಗೆ. ಹಿಂಗೆ ಹಿಂಗೆ ಸ್ವಲ್ಪನೇ ಸ್ವಲ್ಪ ತಗೊಂಡು ಹಿಂಗೆ ಹಚ್ಬೇಕು ಮೆತ್ತಗೆ.
ಅನ್ನವ.
ಹ್ಞೂ ಸಾಕು. ಪುನರ್ವಿ ನೋಡು, ನನ್ನ ತಾಲಿ ಎಲ್ಲ ತಿಂತಾಳೆ. ಸಾಕು, ಅಮ್ಮಂಗಚ್ಚು.
ಅಮ್ಗೆ.
ಹ್ಞೂ
ಅಮ್ಮ ನಿನ್ಗೆ.
ನನಗೆ. ಓ ಹಿಂಗೆ ಹಿಂಗೆ ಮಾಡಮ್ಮ, ಮಸಾಜ್ ಮಾಡಮ್ಮ. ಹ್ಞೂ ಸಾಕು.
ಅಮ್ಮ ಅಮ್ಮ ತಡಿ.
ಅಪ್ಪ ಅಷ್ಟೆಲ್ಲ. ಹಾಂ ಸಾಕು ಸಾಕು.
ಅಕ್ಕ.
ಹಾಂ ಈಗ ನಿಂಗೆ ಕುತ್ಕೋ ನಿನ್ನ.
ಅಮ್ಮ ತಡಿ. ಕೆಬ ಅಮ್ಮ ಕೆಬನೆ ನಿನ್ಗೆ ಹಾಕ್ತೀನಿ.
ಹ್ಞೂ ಕೊಬ್ಬರಿ ಎಣ್ಣೆ ಒಂಚೂರು ಹಾಕ್ಬೇಕು.
ಒಂಚೂರ.
ಹ್ಞೂ ಹ್ಞೂ ಸಾಕು. ಹ್ಞೂ ಈಗ ಬನ್ನಿ, ನಿಮಗೆ ಮಸಾಜ್ ಮಾಡಿಕೊಡ್ತೀನಿ.
ಅಮ್ಮ ತಡಿ.
ಮುಟ್ಬೇಡ, ಅವು ಬಿದ್ದೋಯ್ತದೆ, ಬಿದ್ದೋಯ್ತದೆ ಅದು.
ಅಮ್ಮ ತಡಿ. ಅದು ಅಮ್ಮ ಅಮ್ಮ ಚುಟ್ನಿ ಇಲ್ಲಿ.
ಈ ಕಡೆ ಬಾವಾ, ಬಿದು
ಕಮಲ್ ಕಬನ್.
ಇರಮ್ಮ. ಆಯಿತು.
ಮಂಚದ ಮೇಲೆ ಕಿಡೋಗು, ಧೂಳಾಗ ಧೂಳಾಗುತ್ತೆ ತಾನೆ ಇಲ್ಲಿ ಬಟ್ಟೆ ಇಕ್ಕಿದ್ರೆ. ಮೆತ್ಗೆ ಬಿದ್ಯಾ? ಬಾ. ಈಗ ಅಮ್ಮಂಗೊಂದು ಪಪ್ ಏನು ಮಾಡ್ತಾ ಏನು ಮಾಡ್ತಾ ಇದೀಯವ್ವ?
ಕದ ಗಿಟಾಣಿ.
ಕಲ್ ಕವರಲ್ಲದೆ ನೋಡವ. ಮನೆ ಏನು ಮಾಡ್ತಾ ಇದೀಯವ್ವ?
ಅಮ್ಮ ತಗಲೆ ನಾನು ಬರ್ತೀನಿ. ಅಕ್ಕ ತಗಲೆ.
ಬೇಡ, ಇಲ್ಲಿ ಇಲ್ಲಿ ಹೋಗ್ಬೇಡ.
ಅಮ್ಮ ಕಷ್ಟ.
ಪಾಪ ಇಲ್ಲಿ.
ತೈ ಎಣ್ಣೆ ಹಾಕತ್ತವನೇ ಕೂದಲು.
ತಗೋ ಕಾಸು. ಅಮ್ಮ ಕಾಸು ತಗಲೆ.
ಇಲ್ಲ, ಕೆಳಗಡೆ ಮಡ್ಗು ಇಲ್ಲ.
ಅಮ್ಮ ಕಾಸು ತಗಲೆ.
ನಮಗೆ ಕಾಸು ಬೇಡ.
ತಗಲೆ.
ಬೇಡ ನಮಗೆ ಕಾಸು.
ತಗಲೆ.
ಕಾಸು ಬೇಡ ಕಣ್ರಿ.
ಆಯ್ ತಗಲೆ.
ಏ,
ಅಕ್ಕ ಎಲ್ಲಿ?
ಕವರಲ್ಲಿ ಇತ್ತು ಕಣಮ್ಮ.
ಅದಾಗ ಅಲ್ಲಿ ಈಚೆ.